ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ನೀವೆಲ್ಲ? ನಾವಾದರೆ ತುಂಬ ತುಂಬಾ ಚೆನ್ನಾಗಿದ್ದೀವಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಏನು ಇವ್ರು ಈ ಥರ ತೋರಿಸ್ತಾ ಇದ್ದಾರೆ ಅಂತ ನೀವು ತಿಳ್ಕೊಬೋದು. ನಾನು ಗಂಗಮ್ಮನ ತೋರಿಸ್ತಾ ಇದ್ದೀನಿ ನೋಡಿ, ಗಂಗಮ್ಮ ದೇವಿನ. ನಿನ್ನೆ ಅಂತೂ ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ ಫ್ರೆಂಡ್ಸ್, ಅದು ನಮ್ಮ ದೇವಸ್ಥಾನದ್ದೇ. ಆ ದೇವಸ್ಥಾನ, ನಮ್ಮ ದೇವಸ್ಥಾನದಲ್ಲಿ ಅವರು ಮೆಣಸಿನ್ಕಾಯಿ ಹೋಮ ಮಾಡಿಸಿದ್ದಾರೆ ಬೇರೆಯವರು, ಅದಕ್ಕೋಸ್ಕರ ಪೂಜೆ ಮಾಡಿಸಿದರು. ಅದಕ್ಕೆ ನಾನು ಒಂದು ವಿಡಿಯೋ ತೆಗೆದು ಮಾತಾಡಲಿಲ್ಲ ನಾನು. ಅವ್ರು ಏನಾನ ಬೇಜಾರು ಮಾಡ್ಕೋತಾರ ಅಂತ ನಾನು ಮಾತಾಡಲಿಲ್ಲ, ನೀವೇನು ಅನ್ಕೋಬೇಡಿ. ನೋಡಿ ಫ್ರೆಂಡ್ಸ್, ನಮ್ಮ ಗಂಗಮ್ಮ ಅಲಂಕಾರ ಮಾಡ್ಕೊಂಡು ಹೆಂಗೆ ಕೂತಿದ್ದಾರೆ. ಇವರು ನಮಗೆ ಫಸ್ಟ್ ತಾಯಿ, ನನ್ನಮ್ಮ ಫಸ್ಟ್ ನಮ್ಗೆ ಬಂದಿದ್ದು ಇವರು ತಾಯಿ ಅಮ್ಮ. ಅಂದರೆ ನಮ್ಮ ಮನೆಗೆ ಬಂದಿದ್ದು ಇವರೇ ಫಸ್ಟ್ ಟೈಮು. ಮತ್ತು ಇನ್ನು ಎರಡು ದೇವರೆಲ್ಲ ಈ ಅಮ್ಮ ಬಂದಾದಮೇಲೆ. ಆದರೆ ಎಲ್ಲರೂ ಗಂಗಮ್ಮನೇ, ಎಲ್ಲ ಗಂಗಮ್ಮನೇ. ಎಷ್ಟು ದೇವರಿದೆಯೋ ಎಲ್ಲ ಗಂಗಮ್ಮನೇ, ಬಾಯ್ಕೊಂಡ ಗಂಗಮ್ಮನೇ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂದ್ಸರಿ ಚೆನ್ನಾಗಿ ಗಂಗಮ್ಮನ ನೋಡ್ಕೊಳ್ಳಿ. ನಿಮಗೆ ಮನಸ್ಸಲ್ಲಿ ಏನನ್ನ ನಿಮಗೆ ಕಷ್ಟ ನೋವು ಏನನ್ನ ಇದ್ದರೆ ತಿಳ್ಕೊಳ್ಳಿ. ನಿಜವಾಗ್ಲೂ ಈ ತಾಯಿ ನಿಮಗೆ ನಿಮ್ಮ ಕಷ್ಟನ ತುಂಬಾ ಚೆನ್ನಾಗಿ ಪರಿಹರಿಸ್ತಾರೆ. ನೀವು ಮನಸ್ಸಲ್ಲಿ ಅಂದ್ಕೊಂಡು ತಾಯಿನ ನೋಡಿಕೊಂಡು ನೀವು ಒಂದ್ಸರಿ ಗಂಗಮ್ಮ ಗಂಗಮ್ಮ ಅಂತ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಗೇನಾನ ತೊಂದರೆ ಕಷ್ಟ ಆ ಥರ ಇದ್ದರೆ ತಾಯಿ ಅಂತೂ ನಿಮಗೆ ಒಳ್ಳೆ ದಾರಿ ತೋರಿಸೇ ತೋರಿಸ್ತಾಳೆ. ಯಾಕಂದರೆ ಮನುಷ್ಯನ ಮಾತ್ರ ನಂಬಾರ್ದು, ದೇವ್ರನ್ನ ನಂಬಬೇಕು ಅಂತಾರಲ್ಲ ಜನಗಳು, ಆ ರೀತಿ ನೀವು ತಾಯಿನ ತಿಳ್ಕೊಂಡು ನೀವು ಮನಸ್ಸಲ್ಲಿ ಏನಾನ ನಿಮಗೆ ನಿಮ್ಮ ಆದರೆ ಅತಿ ಆಸೆ ಪಡಬಾರ್ದು. ಏನೋ ನಿಮ್ಗೆ ಏನಾದರೂ ತುಂಬ ಕಷ್ಟ, ಮನ್ಸಿಗೆ ನೋವು, ಬಾಧೆ ಈ ಥರ ಎಷ್ಟೋ ಜನ ಇರ್ತಾರೆ ಫ್ರೆಂಡ್ಸ್. ಎಲ್ಲರೂ ಒಂದೇ ಥರ ಚೆನ್ನಾಗಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಕೆಲವ್ರು ಸಂಸಾರದಲ್ಲಿ ಚೆನ್ನಾಗಿರ್ತಾರೆ, ಕೆಲವ್ರು ಸಂಸಾರದಲ್ಲಿ ಚೆನ್ನಾಗಿರಲ್ಲ. ಕೆಲವ್ರಿಗೆ ಕಷ್ಟ ಇರುತ್ತೆ, ಕೆಲವ್ರಿಗೆ ಸುಖ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅಂಥವ್ರಿಗೆಲ್ಲನೂ ನಾನು ಹೇಳೋದು ಒಂದೇ, ತಾಯಿ ಅಮ್ಮನ ನೋಡಿ ನೀವು ಮನಸ್ಸಲ್ಲಿ ಏನೇನೋ ನಿಮಗೆ ಕಷ್ಟ ಬಾಧೆ ಅನಿಸಿದ್ರೆ ಅಮ್ಮನ ತಿಳ್ಕೊಳ್ಳಿ. ನಿಮಗೆ ಆ ತಾಯಿನೇ ಗಂಗಮ್ಮ. ನಿಮಗೆ ಸತ್ಯವಾಗ್ಲೂ ಹೇಳ್ತಿದ್ದೀನಿ, ನಿಮಗೆ ಸ್ವಲ್ಪ ಆದರೂ ನಿಮ್ಮ ಮನುಷ್ಯ ನೆಮ್ಮದಿ ಅನ್ನೋದು ಸ್ವಲ್ಪ ಸಿಗುತ್ತೆ ಫ್ರೆಂಡ್ಸ್. ಓಕೆ, ನನಗೆ ಗೊತ್ತಿರೋ ಮಾತ್ರ ನಾನು ಹೇಳಿದ್ದೀನಿ ಫ್ರೆಂಡ್ಸ್. ನಾನು ಹೇಳಿರೋದ್ರಲ್ಲಿ ನಾನು ಮಾತಾಡಿದ್ರಲ್ಲಿ ನಾನು ತಪ್ಪಿದರೆ ಕ್ಷಮಿಸಿ. ಆದರೆ ನಾನು ಹೇಳ್ತಾ ಇದ್ದೀನಿ, ತಾಯಿನ ನೋಡಿ ನಿಮ್ಗೆ ಏನಾನ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳಂಗಿದ್ರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಆದರೆ ತಾಯಿನ ನೋಡಿ ಒಂದು ಮನಸ್ಸಲ್ಲಿ ಬಾಧೆ ಇರೋದು ಹೇಳ್ಕೊಳ್ಳಿ, ತಾಯಿ ನಿಮಗೆ ಒಂದು ದಾರಿ ತೋರಿಸೇ ತೋರಿಸ್ಲಿ ಅಂತ ನಾನು ಕೋರ್ಕೋತಾ ಇದ್ದೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. Okay friends, bye.